ಕಾಂಗ್ರೆಸ್ ಲೋಕಸಭೆ ಅಭ್ಯರ್ಥಿಯಾಗಿ ರಕ್ಷಾರಾಮಯ್ಯ ಫೈನಲ್. ಇಫ್ತಿಯಾರ್ ಕೂಟದಲ್ಲಿ ಮಾಹಿತಿ ಕೊಟ್ಟ ಕಾಂಗ್ರೆಸ್ ಮುಖಂಡ. ಸೋಮವಾರ ಅಥವಾ ಮಂಗಳವಾರ ಟಿಕೆಟ್ ಫೈನಲ್ ಎಂದ ಅಭ್ಯರ್ಥಿ. ಮುಸ್ಲಿಂ ಸಮುದಾಯದ ಇಫ್ತಿಯಾರ್ ಕೂಟದಲ್ಲಿ ಭಾಗಿಯಾಗಿದ್ದ ಕೈ ಅಭ್ಯರ್ಥಿ. ಭಾರತ್ ಜೋಡೋ ಕಾರ್ಯಕ್ರಮದ ನಂತರ ಟಿಕೆಟ್ ಫಿಕ್ಸ್ ಎಂದ ಅಭ್ಯರ್ಥಿ. ಯಡಿಯೂರಪ್ಪ ಮೇಲೆ ಪೋಕ್ಸೋ ಕೇಸ್ ದಾಖಲೆ ವಿಚಾರ ಆ ರೀತಿ ಮಾಡಿರಲ್ಲ ಎಂದ ಕಾಂಗ್ರೆಸ್ ಮುಖಂಡ. ಪೊಲೀಸ್ನವರು ತನಿಖೆ ನಡೆಸುತ್ತಿದ್ದಾರೆ, ಇಂತಹ ಘಟನೆ ನಡೆದಿರಲ್ಲ ಎಂದು ಭಾವಿಸುತ್ತಿದ್ದೇನೆ. ಆದರೆ ಪೊಲೀಸರ ತನಿಖೆ ನಂತರ ಮಾಹಿತಿ ತಿಳಿಯಲಿದೆ. ಮಾಜಿ ಸಿಎಂ ಕೇಸ್ ವಿಚಾರ ಸಾಫ್ಟ್ ಕಾರ್ನರ್ ತೋರಿದ ಕಾಂಗ್ರೆಸ್ ಲೋಕಸಭೆ ಅಭ್ಯರ್ಥಿ. ಚಿಕ್ಕಬಳ್ಳಾಪುರ ಲೋಕಸಭೆ ರೇಸ್ನಲ್ಲಿರುವ ಕಾಂಗ್ರೆಸ್ ಮುಖಂಡ ರಕ್ಷಾರಾಮಯ್ಯ ಸ್ಪಷ್ಟನೆ.
ಎಲ್ಲ ಇಫ್ತಿಯಾರ್ನ ನಮ್ಮ ಆ, ಮುಸ್ಲಿಂ ಬಾಂಧವರ, ಮುಸ್ಲಿಂ ಬಂಧುಗಳ ಒಂದು ಗೆಟ್ ಟುಗೆದರ್ ಇಫ್ತಿಯಾರ್ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದಿದ್ದೀವಿ ಇಲ್ಲಿ. ಇಲ್ಲಿ ಬಹಳಷ್ಟು ನಮ್ಮ ಸ್ನೇಹಿತರು ಇವತ್ತಿನ ಬಹಳಷ್ಟು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ವಿ. ಇವಾಗ ಚಿಕ್ಕಬಳ್ಳಾಪುರಲ್ಲಿ ಈ ಸಲ ಮಾಡಿದ್ದೀವಿ. ಇದು ಒಂದು ಗೆಟ್ ಟುಗೆದರ್ ಕಾರ್ಯಕ್ರಮ ಅಂತ ಹೇಳ್ಬೋದು ನೀವು. ಒಂದು ಮೊದಲನೇ ಶುಕ್ರವಾರ ಇದು, ರಂಜಾನಿನ ಮೊದಲನೇ ಶುಕ್ರವಾರ. ಅದಕ್ಕೋಸ್ಕರ ಎಲ್ಲರಿಗೂ ಒಂದು ಗೆಟ್ ಟುಗೆದರ್ ಪ್ರೋಗ್ರಾಮ್ ಮಾಡಿ ಒಂದು ಮೀಟ್ ಅಂಡ್ ಗ್ರೀಟ್ ಪ್ರೋಗ್ರಾಮ್ ತರ ಮಾಡ್ಕೊಂಡಿದ್ದೀವಿ. ಬಹಳಷ್ಟು ಜ- ಆ, ದಿನಗಳಿಂದ ಈ ಟಿಕೆಟ್ ಒಂದು ವಿಷಯದಲ್ಲಿ ಆ, ಚಿಕ್ಕಬಳ್ಳಾಪುರ ಬರಕ್ಕಾಗಿಲ್ಲ. ಅದಕ್ಕೋಸ್ಕರ ಇಲ್ಲಿ ಪುನಃ ಬಂದು ಇವತ್ತು ಏನೇ ಆಗ್ಲಿ ನಮ್ಮ ಸ್ನೇಹಿತರ ಜೊತೆ ನಾವು ಇರ್ತೀವಿ ಅಂತ ಶಕ್ತಿ ಶಕ್ತಿ ಕೊಡೋಕ್ ಬಂದಿದ್ದೀವಿ.
ಯಾವಾಗ ಫೈನಲ್ ಆಗುತ್ತೆ ಸರ್ ಟಿಕೆಟ್?
ಇವಾಗ ಭಾರತ್ ಜೋಡೋ ಕಾರ್ಯಕ್ರಮ ಇದೆ, ಭಾನುವಾರ ಕ್ಲೋಸಿಂಗ್ ಕಾರ್ಯಕ್ರಮ ಇದೆ. ಅದಾದ್ಮೇಲೆ ಖಂಡಿತವಾಗ್ಲೂ ನಾವು ಖರ್ಗೆ ಸಾಹೇಬ್ರಿರ್ಲಿ, ಸಿದ್ದರಾಮಯ್ಯ ಸಾಹೇಬ್ರಿರ್ಲಿ, ಡಿ ಕೆ ಸಾಹೇಬ್ರಿರ್ಲಿ, ರಾಹುಲ್ ಗಾಂಧಿ ಅವರ ಒಂದು ಸಪೋರ್ಟ್ ನಲ್ಲಿ ಆ, ಸೋಮವಾರ ಇಲ್ಲ ಮಂಗಳ ಸೋಮವಾರ ಇಲ್ಲ ಭಾನುವಾರ ಇಲ್ಲ ಸೋಮವಾರ ಅನೌನ್ಸ್ ಮಾಡ್ತೀವಿ.